ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಯಾವುದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದರೆ, ಈಗ ಯಾವುದೇ ಒಂದು ಟೈಪ್ ಮಾಡಬೇಕಾದ್ರೆ ಇಂಗ್ಲೀಷ್ ಟೈಪ್ ಮಾಡ್ತೀವಿ, ಓಕೆ. ನಮಗೆ ಕನ್ನಡ ಟೈಪನ್ನು ಮಾಡಬೇಕು ಅನ್ನಿಸಿದಾಗ ಯಾವ ರೀತಿ ನಾವು ಸಾಫ್ಟ್ವೇರ್ಗಳನ್ನು ಯಾವ ವೆಬ್ಸೈಟ್ ಮುಖಾಂತರ ಡೌನ್ಲೋಡ್ ಮಾಡ್ಕೋಬೇಕು, ಪಾಂಟಗಳನ್ನು ಹೇಗೆ ಡೌನ್ಲೋಡ್ ಮಾಡಿ ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು ಅಂಥೇಳಿ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ ಎಸ್ ವಿ ಸೇವಾ ಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನನ್ನ ವಿಡಿಯೋವನ್ನು ಕೊನೆವರೆಗೂ ನೋಡಿದ ಮೇಲೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ನೀವು ಕಾಮೆಂಟ್ಸಲ್ಲಿ ತಿಳಿಸಿ, ಹಾಗೆ ಎಲ್ರಿಗೂ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಒಂದು ಲೈಕ್ ಮಾಡಿ. ಈಗ ನಾವು ಏನು ನಾನು ಈಗ ನಾವು ಒಂದು ಟೈಪ್ ಮಾಡ್ಬೇಕಾದ್ರೆ ಇದು ಫೋನಲ್ಲಿ ನಾವು ಕನ್ನಡ ಇರುತ್ತೆ ಆಪ್ಷನ್ನು ಟೈಪ್ ಮಾಡ್ತೀವಿ. ಅದೇ ಬೇರೆ ಬೇರೆ ಒಂದು ವರ್ಡ್ ಆಗಲಿ, ಫೋಟೋಶಾಪ್ ಆಗಲಿ, ಮತ್ತೊಂದು ಬೇರೆ ಬೇರೆ ಒಂದು ಲ್ಯಾಪ್ಟಾಪ್ ಡೆಸ್ಕ್ಟಾಪ್ಗಳಲ್ಲಿ ನಾವು ಟೈಪ್ ಮಾಡಬೇಕು. ಒಂದು ಯಾವುದೇ ಆಫೀಸಲ್ಲಿ ನಾವು ಕನ್ನಡವನ್ನು ಟೈಪ್ ಮಾಡಬೇಕು ಅಂದರೆ ನಾವು ಸಿಸ್ಟಮ್ಗಳಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಆವಾಗ ನಾವು ಕನ್ನಡವನ್ನು ಟೈಪ್ ಮಾಡಬೇಕು ಅಂದರೆ ನಾವು ಸಾಫ್ಟ್ವೇರ್ಗಳನ್ನು ನಾವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಅದು ಯಾವ ವೆಬ್ಸೈಟ್ ಮುಖಾಂತರ ನಾವು ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ, ನಾವು ಫಸ್ಟು ಗೂಗಲಿಗೆ ಬರೋಣ. ಗೂಗಲಿಗೆ ಬಂದ್ಬಿಟ್ಟು ನಮ್ಮ ಕನ್ನಡದ ಒಂದು ಅದು ಗಣಕ ಪರಿಷತ್ ಅಂತ, ಗಣಕ ಗಣಕ ಪರಿಷತ್ ಅಂತ ನೀವು ಸರ್ಚ್ ಮಾಡಿದ್ರಿ, ಗಣಕ ಪರಿಷತ್ ಕ ಗ ಪ ಅಂತೇಳಿ ಗಣಕ ಪರಿಷತ್ ಅಂತ ನಮ್ಮ ಒಂದು ಕನ್ ಕರ್ನಾಟಕ ಗೌರ್ಮೆಂಟಿನ ಒಂದು ವೆಬ್ಸೈಟ್ ಇದೆ. ಆ ಒಂದು ವೆಬ್ಸೈಟ್ ಮುಖಾಂತರ ನಾವು ಸಾಫ್ಟ್ವೇರ್ನ ಡೌನ್ಲೋಡ್ ಮಾಡ್ಕೊಂಡು ನಾವು ಒಂದು ಕನ್ನಡ ಟೈಪನ್ನು ಮಾಡಬೇಕಾಗುತ್ತೆ. ಈ ಒಂದು ಗೂಗಲಿಗೆ ಬಂದು ನೀವು ಗಣ ಗಣಕ ಪರಿಷತ್ ಅಂತ ನೀವು ಟೈಪ್ ಮಾಡಿದರೆ ಆ ಫಸ್ಟ್ ಒನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಮಗೆ ಒಂದು ಗಣಕ ಕನ್ನಡ ಗಣಕ ಪರಿಷತ್ ಅಂತೇಳಿ ಅದು ಓಪನ್ ಆಗುತ್ತೆ. ಈ ರೀತಿಯಾಗಿ ನಮಗೊಂದು ಪೇಜ್ ಓಪನ್ ಆಗುತ್ತೆ. ನಮಗಿಲ್ಲಿ ಪೇಜ್ ಓಪನ್ ಆದಾಗ ಈ ರೀತಿ ನಮಗೆ ಈ ಕಡೆ ಲೆಫ್ಟ್ ಸೈಡಲ್ಲಿ, ಈ ಕಡೆ ಮೌಸ್ ತೋರಿಸ್ತಾ ಇದ್ದೀನಿ, ಈ ಕಡೆ ಲೆಫ್ಟ್ ಸೈಡಲ್ಲಿ ನಮಗೆ ಇತ್ತೀಚಿನ ಒಂದು ಏನು ನಾವು ಕನ್ನಡವನ್ನು ಟೈಪ್ ಮಾಡಬೇಕಂದ್ರೆ ನುಡಿ ನುಡಿ ಈ ಒಂದು ತಂತ್ರಾಂಶವನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅದು ಹೇಗೆ ಅನ್ನೋದನ್ನ ನಾನು ನಿಮಗೆ ಒಂದೊಂದೇ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನಮಗೆ ಬಹುಭಾಷಾ ನುಡಿ ಸಿಕ್ಸ್ ಪಾಯಿಂಟ್ ಫೈವ್ ತಂತ್ರಾಂಶ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಬಹುಭಾಷಾ ಅಂದರೆ ಬೇರೆ ಬೇರೆಯ ಒಂದು ಭಾಷೆಗಳನ್ನು ಟೈಪ್ ಮಾಡಲಿಕ್ಕೆ ಈ ಒಂದು ಹೊಸದಾಗಿ ಈ ಒಂದು ಏನು ಮುಂಚೆ ನಾವು ನುಡಿ ಫೋರು ಫೈವು ಆ ರೀತಿಯಾಗಿ ನಾವು ನುಡಿಗಳನ್ನು, ಒಂದು ಯುನಿಕ್ ನುಡಿಗಳನ್ನು ನಾವು ಡೌನ್ಲೋಡ್ ಮಾಡ್ಕೊಂಡು ಟೈಪ್ ಮಾಡ್ತಾಯಿದ್ವಿ. ಇತ್ತೀಚಿನ ಒಂದು ವೆಬ್ಸೈಟನ್ನು ಅಪ್ಡೇಟ್ ಮಾಡಿ ನಮಗೆ ಈಗ ನುಡಿ ಫೈವು, ನುಡಿ ಸಿಕ್ಸ್ ಪಾಯಿಂಟ್ ಒನ್ ಮತ್ತು ಸಿ ನುಡಿ ಸಿಕ್ಸ್ ಪಾಯಿಂಟ್ ಫೈವ್ ಅಂತ ಈ ರೀತಿಯಾಗಿ ಒಂದು ಸಾಫ್ಟ್ವೇರ್ಗಳನ್ನು ಅಪ್ಡೇಟ್ ಮಾಡಿ ನಮಗೆ ಈ ಒಂದು ಗಣಕ ಪರಿ ಕನ್ನಡ ಗಣಕ ಪರಿಷತ್ನಲ್ಲಿ ನಮಗೆ ಈ ಒಂದು ಸಾಫ್ಟ್ವೇರನ್ನು ಇಟ್ಟಿರ್ತಾರೆ. ನೀವು ಅಲ್ಲಿಂದ ನೀವು ಡೌನ್ಲೋಡ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಬಹುಭಾಷಾ ನುಡಿ ಸಿಕ್ಸ್ ಪಾಯಿಂಟ್ ಒನ್ ತಂತ್ರಾಂಶವನ್ನು ಇಲ್ಲಿ ಪಡೆಯಿರಿ. ನೀವು ಅಲ್ಲಿ ಅದ್ರ ಮೇಲೆ ಒಂದು ಮೌಸನ್ನು ಇಟ್ಬಿಟ್ಟು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಮ್ಗೆ ಇಲ್ಲಿ ಡೌನ್ಲೋಡ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಇಲ್ಲಿ ಡೌನ್ಲೋಡ್ ಆಗುತ್ತೆ. ಅದಾದಮೇಲೆ ನೀವು ಅದು ಬೇರೆ ಬೇರೆ ಭಾಷೆ ಇರುತ್ತೆ, ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಬೇರೆ ಬೇರೆ ಭಾಷೆಯಲ್ಲಿ ಯಾವ್ಯಾವ್ದು ಇರುತ್ತೆ ಅಂತಲೂ ಕೂಡ. ಇಲ್ಲಿ ನಮಗೆ ಬರೀ ಕನ್ನಡ ಒಂದೇ ಸಾಕಪ್ಪ, ನಮಗೆ ಬೇರೆ ಭಾಷೆ ಬೇಡ ಅಂದರೆ ನೀವು ನುಡಿ ಸಿಕ್ಸ್ ಪಾಯಿಂಟ್ ಒನ್ ಅದು ಕೂಡ ಈಗ ಇತ್ತೀಚೆಗೆ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದೆ. ನುಡಿ ಸಿಕ್ಸ್ ಪಾಯಿಂಟ್ ಒನ್ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಮತ್ತೆ ಇಲ್ಲಿ ಅದು ಡೌನ್ಲೋಡ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನುಡಿ ಫೈವ್ ಪಾಯಿಂಟ್ ಜೀರೋ, ಇದು ನುಡಿ ಫೈವ್ ಪಾಯಿಂಟ್ ಜೀರೋ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ಕೂಡ ಅದು ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಡೌನ್ಲೋಡ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನೋಡ್ಕೊಳ್ಳಿ ನೀವು. ಅದಾದಮೇಲೆ ನೀವು ಒಂದು ಸ್ವಲ್ಪ ಪಾರಿಜಾತ ಅಕ್ಷರ ಶೈಲಿ ಅಂದರೆ ನುಡಿ ಪಾಂಟವನ್ನು ನಾವು ಹೇಗೆ ರೀತಿ ಡೌನ್ಲೋಡ್ ಮಾಡೋದು ಅಂತ ನಾನು ನಿಮಗೆ ಈಗ ನಾವು ಸಾಫ್ಟ್ವೇರ್ಗಳನ್ನು ಡೌನ್ಲೋಡ್ ಮಾಡಿದ್ವಿ ಮೂರು, six point five, six point one ಮತ್ತು ಫೈವ್ ಪಾಯಿಂಟ್ ಜೀರೋ ಅಂತೇಳಿ ಮೂರು ಸಾಫ್ಟ್ವೇರ್ಗಳನ್ನು ನಾವು ಡ ನಿಮಗೆ ಮೂರು ಸಾಫ್ಟ್ವೇರ್ಗಳ ವ್ಯತ್ಯಾಸ ಏನಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಾವು ನುಡಿ ಪಾರಿಜಾತ ಅಕ್ಷರ ಶೈಲಿ ಅಂದರೆ ಇದು ಕೂಡ ಈಗ ಒಂದು ಬೇರೆ ಒಂದು ಶೈಲಿಯಲ್ಲಿ ಅಕ್ಷರ ಪಾಂಟ ಆಗಿರುತ್ತೆ, ಸ್ಟೈಲ್ ಆಗಿರುತ್ತೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ, ಇದು ಕೂಡ ನಮಗಿಲ್ಲಿ ಡೌನ್ಲೋಡ್ ಆಗುತ್ತೆ. ಇದ್ರ ಮೇಲೆ ಇದು ಒಂದು ಜಿಪ್ ಫೈಲಲ್ಲಿ, ಆ ಜಿಪ್ ಫೈಲನ್ನು ಹೇಗೆ ನಾವು ಓಪನ್ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನಾವು ಇಲ್ಲಿ ನುಡಿ ಅಕ್ಷರಗಳ ಶೈಲಿ ಏನು ಪಾಂಟಗಳು, ನುಡಿ ಅಕ್ಷರದ ಪಾಂಟಗಳು ನಾವು ಬೇರೆ ಬೇರೆ ಪಾಂಟಗಳನ್ನು ಅಂದರೆ ಸ್ಟೈಲಿಶ್ ಅಕ್ಷರಗಳನ್ನು, ಕನ್ನಡದಲ್ಲಿ ಸ್ಟೈಲಿಶ್ ಅಕ್ಷರಗಳನ್ನು ಹೇಗೆ ನಾವು ಚೇಂಜ್ ಮಾಡ್ತೀವಲ್ಲ, ಆ ಒಂದು ಸ್ಟೈಲಿಶ್ ಅಕ್ಷರಗಳ ಪಾಂಟವನ್ನು ಇಲ್ಲಿ ಇಟ್ಟಿರ್ತಾರೆ. ನಾವು ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಕೂಡ ಅದು ಕೂಡ ಇಲ್ಲಿ ಡೌನ್ಲೋಡ್ ಆಗಲಿಕ್ಕೆ ಶುರುವಾಗುತ್ತೆ. ಈಗ ಎಲ್ಲವನ್ನು ಕೂಡ ನಾವು ಡೌನ್ಲೋಡ್ ಮಾಡ್ಕೊಂಡ್ವಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನಾವು ಯಾವ ರೀತಿ ಇನ್ಸ್ಟಾಲ್ನ ಮಾಡ್ಕೋಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ನಾನು ಇನ್ಸ್ಟಾಲ್ ಮಾಡ್ಕೊಂಡಿನಿ, ಆದರೆ ನಿಮಗೆ ನಿಮಗೆ ಹಾಗೇ ಯಾವ ರೀತಿ ಇನ್ಸ್ಟಾಲ್ನ ಮಾಡ್ಕೋಬೇಕು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಇವಾಗ ಇದನ್ನು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿದಾಗ ನಾವು ಏನು ನಾವು ಡೌನ್ಲೋಡ್ ಮಾಡಿರುವಂಥ ಆಪ್ಷನ್ನಿಗೆ ಬರೋಣ. ಇಲ್ಲಿ ನೀವು ಎಲ್ಲಿ ಆ ಡೌನ್ಲೋಡ್ ಆಪ್ಷನನ್ನು ಇಟ್ಟಿರ್ತೀರ ಅಲ್ಲಿ ನಿಮಗೆ ಡೌನ್ಲೋಡ್ ಆಗಿರುತ್ತೆ. ನಾನು ಡೌನ್ಲೋಡ್ ಆಪ್ಷನಲ್ಲಿ ನಾನಿಲ್ಲಿ ಇಟ್ಟಿದ್ದೀನಿ. ಡೌನ್ಲೋಡ್ ಆಪ್ಷನಲ್ಲಿ ಇಟ್ಟಾಗ ನಮಗೆ ಇಲ್ಲಿ ಎಲ್ಲ ರೀತಿಯ ಒಂದು ನಮಗೆ ಈಗ ನುಡಿ ಸಿಕ್ಸ್ ಪಾಯಿಂಟ್ ಒನ್ ಇದು ನುಡಿ five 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 point zero ಮತ್ತು ಮಲ್ಟಿ ನುಡಿ ಸೆಟಪ್ ಅಂತೇಳಿ. ಅಂದರೆ ಮಲ್ಟಿ ನುಡಿ ಅಂದರೆ ಬೇರೆ ಬೇರೆ ಭಾಷೆಯನ್ನು ಕೂಡ ನೀವಿಲ್ಲಿ ಟೈಪ್ ಮಾಡ್ಬೋದು. ಯಾವ ಭಾಷೆ ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನುಡಿ ಪಾರಿಜಾತ ಅಂತೇಳಿ ಒಂದು ಪಾಂಟವನ್ನು ಕೂಡ ಅವರು ಗೌರ್ಮೆಂಟಿಂದ ಒಂದು ಸ್ಟೈಲನ್ನು ಇಟ್ಟಿದ್ದಾರೆ, ನುಡಿ ಪಾಂಟಾಸ್. ಇವನ್ನ ಹೇಗೆ ನಾವು ಇನ್ಸ್ಟಾಲ್ಗಳನ್ನು ಎಲ್ಲವನ್ನು ಕೂಡ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅಂತ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಾನು ನಿಮಗೆ Nudi six point one six point one ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಡಬಲ್ ಕ್ಲಿಕ್ಕು ಡಬಲ್ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ರನ್ ಅಂತ ಓಪನ್ ಆಗುತ್ತೆ. ನೀವು ರನ್ ಮೇಲೆ ಕ್ಲಿಕ್ ಮಾಡಿ, ಅಗ್ರಿಮೆಂಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಕೊಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಕೊಡಿ. ಯಾವ ಒಂದು ಫೈಲಲ್ಲಿ ಇದು ಇದಾಗುತ್ತೆ ಅಂತ ತೋರಿಸ್ತಾ ಇದೆ ನಿಮಗೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಕ್ರಿಯೇಟ್ ಡೆಸ್ಕ್ಟಾಪ್ ಶಾರ್ಟ್ಕಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ, ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಅದಾದಮೇಲೆ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮದು Nudi six point one is installer successful installation ಅಂತ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಎಕ್ಸಿಸ್ಟ್ ಸೆಟಪ್ ಅದ್ರ ಮೇಲೆ ಇದನ್ನ ಕ್ಲಿಕ್ಕನ್ನು ತೆಗೆದ್ಬಿಟ್ಟು ಫಿನಿಶ್ ಮೇಲೆ ಕ್ಲಿಕ್ ಮಾಡಿ. ಈಗ ಸಿಕ್ಸ್ ಪಾಯಿಂಟ್ ಒನ್ ನಮಗೆ ಈಗ ಇನ್ಸ್ಟಾಲ್ ಆಯಿತು. ಈಗ ಇನ್ಸ್ಟಾಲ್ ಆಗಿದ್ದು ನಮಗೆ ಇಲ್ಲಿ ಬಂದು ಡೆಸ್ಕ್ಟಾಪ್ ಮೇಲೆ ಕೂತಿರುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ, ಡಬಲ್ ಕ್ಲಿಕ್. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು ನುಡಿದು ನಮಗೆ ಓಪನ್ ಆಗುತ್ತೆ. ನೀವು ಯಾವಾಗಲೂ ಟೈಪ್ ಮಾಡ್ಬೇಕಾದ್ರೆ ಇದನ್ನು ಕ್ಲೋಸ್ ಮಾಡೋಂಗಿಲ್ಲ ನೀವು, ಯಾಕೆಂದರೆ ಇದು ನುಡಿ ಡೈರೆಕ್ಟ್ ನಮಗೆ ಇಲ್ಲ. ಹಾಗಾಗಿ ನಾವು ಇದನ್ನು ಮಿನಿಮೈಸ್ ಮಾಡಿ ನಾವು ಯಾವುದೇ ಒಂದು ವರ್ಡ್ ಆಗಲಿ ಫೋಟೋಶಾಪ್ ಆಗಲಿ ಅದರಲ್ಲಿ ನಾವು ಟೈಪನ್ನು ಮಾಡಬೇಕಾಗುತ್ತೆ. ಈ ರೀತಿ ಈ ರೀತಿ ಈ ರೀತಿ ನಾವು ಇದು ಓನ್ಲಿ ಸಿಂಗಲ್ ಲ್ಯಾಂಗ್ವೇಜ್. ಇದು Nudi six point one is single ಲ್ಯಾಂಗ್ವೇಜಲ್ಲಿರುತ್ತೆ. ನೀವು ಇದನ್ನು ಯಾವುದೇ ಒಂದು ಸ್ಟೈಲ್ ಇಲ್ಲಿ ಎ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ಅದರ ಒಂದು ಸ್ಟೈಲನ್ನು ಚೇಂಜ್ ಮಾಡಬೇಕು ಅಂದರೆ ಈ ರೀತಿಯಾಗಿ ನೀವು ಚೇಂಜಸ್ನ ಮಾಡ್ತಾ ಹೋಗ್ಬೋದು. ಇಲ್ಲಿ ಚೇಂಜಸ್ಸನ್ನು ನೀವು ಅದರ ಒಂದು ಪಾಂಟಗಳನ್ನು ನಾವು ಇನ್ಸ್ಟಾಲ್ ಮಾಡದೇ ಇರೋದ್ರಿಂದ ಇಲ್ಲಿ ಚೇಂಜಸ್ಸನ್ನು ಯಾವ ರೀತಿ ಚೇಂಜಸ್ ಪಾಂಟಗಳನ್ನು ಇನ್ಸ್ಟಾಲ್ ಮಾಡೋದಂತ ನಾನು ನಿಮಗೆ ತಿಳಿಸ್ಕೊ. ಇದು ಸಿಕ್ಸ್ ಪಾಯಿಂಟ್ ಒನ್ ಇದು ಕ್ಲೋಸ್ ಮಾಡ್ತಾ ಇದ್ದೀನಿ. ಈಗ ನಾವು ಮತ್ತೆ ಈಗ ಸಿಕ್ಸ್ ಪಾಯಿಂಟ್ ಫೈವಿಗೆ ಬರೋಣ. ಯಾವುದನ್ನ ಡೌನ್ಲೋಡ್ ಮಾಡ್ಕೊಂಡು ಡೌನ್ಲೋಡ್ ಇದರಲ್ಲಿ ಯಾವುದಿದೆ ಅದನ್ನು ನಾವು ಡೌನ್ಲೋಡ್ ಮಾಡಿರೋದನ್ನ ತಗೊಂಡು ನಾವು ಸಿಕ್ಸ್ ಪಾಯಿಂಟ್ ಮಲ್ಟಿ ನುಡಿಯೋ ಏನು ಲ್ಯಾಂಗ್ವೇಜ್ ಇದೆ ಅದನ್ನು ನಾವು ಇಲ್ಲಿ ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿ ರನ್ ಅಂತ ಕೊಡಿ. ರನ್ ಆದಮೇಲೆ ನೀವು ಎಸ್ ಕೊಡಿ. ಎಸ್ ಆದಮೇಲೆ ಆಫ್ಸೆಟ್ ಅಗ್ರಿಮೆಂಟ್ ಮೇಲೆ ಎಸ್ ಓಕೆ ಕೊಡಿ. ಅದಾದಮೇಲೆ ನೆಕ್ಸ್ಟ್ ಕೊಡಿ. ಅದಾದಮೇಲೆ ನೆಕ್ಸ್ಟ್ ಕೊಡಿ. ಅದಾದಮೇಲೆ ಕ್ರಿಯೇಟ್ ಡೆಸ್ಕ್ಟಾಪ್ ಶಾರ್ಟ್ಕಟ್ ಅಂತ ಅದ್ರ ಮೇಲೆ ಎಸ್ ಕೊಡಿ, ನೆಕ್ಸ್ಟ್ ಕೊಡಿ. ಅದಾದಮೇಲೆ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ.
ಈ ರೀತಿ ಸಕ್ಸಸ್ಫುಲಿ ಇನ್ಸ್ಟಾಲೇಷನ್ ಅಂತ ಬರುತ್ತೆ. ನೆಕ್ಸ್ಟ್ ಕೊಡಿ. ಇಲ್ಲಿ ಲಾಂಚ್ ಅಂದರೆ ಪ್ರತಿ ಸಲ ನಾವು ಸಿಸ್ಟಮನ್ನು ಆನ್ ಮಾಡಿದಾಗ ಅದು ಓಪನ್ ಆಗುತ್ತೆ. ಅದಕ್ಕೆ ನೀವು ಇದನ್ನು ಅನ್ಟಿಕ್ ಮಾಡಿ ಯಾವುದೇ ಒಂದು ಇದನ್ನು. ಅದಾದಮೇಲೆ ಫಿನಿಶ್ ಅಂತ ಕೊಡಿ. ಫಿನಿಶ್ ಅಂತ ಕೊಟ್ಟಮೇಲೆ ಈಗ ನಾವು ಡೆಸ್ಕ್ಟಾಪ್ ಮೇಲೆ ನೋಡೋಣ. ಈಗ ಇಲ್ಲಿ ಮಲ್ಟಿ ಲ್ಯಾಂಗ್ವೇಜ್ ನುಡಿ ಅಂತ ಬಂದಿದೆ. ಇಲ್ಲಿ ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿ ಇದು ಓಪನ್ ಆಗುತ್ತೆ. ಇವಾಗ ನಾನು ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Nudi six point one only single language in Kannada. ಅದನ್ನು ಯಾವ ರೀತಿ ಮುಂದೆ ಶಾರ್ಟ್ಕಟ್ ಕೀಗಳನ್ನು ಬಳಸಿ ನಾವು ಯಾವ ರೀತಿ ಟೈಪ್ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಇಷ್ಟು ನೀವು ಈ ಒಂದು ಏನು ಸಾಫ್ಟ್ವೇರ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ಫಸ್ಟು. ಅದಾದಮೇಲೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ ಒಂದು ಕೀಗಳನ್ನು ಶಾರ್ಟ್ಕಟ್ ಕೀಗಳನ್ನು ಬಳಸಿ ಇದನ್ನು ಟೈಪ್ ಮಾಡೋದು ಅಂತ ನಾನು ನಿಮಗೆ ಫೋಟೋಶಾಪಲ್ಲಿ ಮತ್ತು ವರ್ಡಲ್ಲಿ ಯಾವ ರೀತಿ ನಾವು ಟೈಪನ್ನು ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಇಲ್ಲಿ ನಮಗೀಗ ಇಲ್ಲಿ ನಾವು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಲ್ಲ. ನಾನಿವಾಗ ಒತ್ತಿದ್ರೆ ಇದು ಇದು ಇಂಗ್ಲೀಷಲ್ಲೇ ಟೈಪ್ ಆಗ್ತಾ ಇದೆ. ನಾನಿವಾಗ ಇಲ್ಲಿ ಇಂಗ್ಲೀಷಲ್ಲೇ ನಿಮಗೆ ಟೈಪ್ ಆಗ್ತಿದೆ. ಇಲ್ಲಿ ನಾನು ಇಲ್ಲಿ ಮಲ್ಟಿ ಲ್ಯಾಂಗ್ವೇಜ್, ಇದು ಬೇರೆ ಬೇರೆ ಲ್ಯಾಂಗ್ವೇಜ್ಗಳನ್ನು ಕೂಡ ನಾವು ಈ ಒಂದು ನುಡಿ ಸಿಕ್ಸ್ ಪಾಯಿಂಟ್ ಫೈವನ್ನು ಯೂಸ್ ಮಾಡ್ಕೊಂಡು ನಾವು ಟೈಪ್ ಮಾಡ್ಬೋದು. ಹಾಗಾಗಿ ಮಲ್ಟಿ ಲ್ಯಾಂಗ್ವೇಜ್ ಅಂತೇಳಿ ನಾವು ಬೇರೆ ಒಂದು ವರ್ಡಲ್ಲಾಗಲಿ ಮತ್ತು ಒಂದು ಬೇರೆ ಸಾಫ್ಟ್ವೇರ್ಗಳಲ್ಲಿ ಸಾ ಫೋಟೋಶಾಪಲ್ಲಿ, ಕೋರಲ್ ಡ್ರಾಗಳಲ್ಲಿ, ಎಕ್ಸೆಲಲ್ಲಿ, ಪವರ್ ಪಾಯಿಂಟ್ಗಳಲ್ಲಿ ನಾವು ಟೈಪನ್ನು ನೇವ ನೀವೇನಾದರೂ ಸಿಕ್ಸ್ ಪಾಯಿಂಟ್ ಫೈವನ್ನು ಇನ್ಸ್ಟಾಲ್ ಮಾಡ್ಕೊಂಡ್ರೆ, ಓನ್ಲಿ ಇದನ್ನು ಓನ್ಲಿ ಒನ್ ಇನ್ಸ್ಟಾಲ್ ಮಾಡ್ಕೊಂಡ್ರೂ ಆಗುತ್ತೆ. ಸಿಕ್ಸ್ ಪಾಯಿಂಟ್ ಒನ್ನನ್ನು ನೀವು ಒಂದೇ ಲ್ಯಾಂಗ್ವೇಜ್ ಬೇಕು ಅಂದರೆ ಸಿಕ್ಸ್ ಪಾಯಿಂಟ್ ಒನ್ನನ್ನು ಯೂಸ್ ಮಾಡ್ಕೊಂಡ್ರೂ ಆಗುತ್ತೆ. ಮಲ್ಟಿಪಲ್ ಲ್ಯಾಂಗ್ವೇಜ್ ಬೇಕು ನಮಗೆ, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬೇಕು ಅಂದರೆ ಈ ಯಾವುದಾದ್ರೂ ಒಂದು six point five six point five ಆಗಲಿ ಅಥವಾ ಸಿಕ್ಸ್ ಪಾಯಿಂಟ್ ಒನ್ನನ್ನು ನೀವು ಯಾವುದಾದ್ರೂ ಒಂದು ನಿಮಗೆ ನಿಮ್ಮ ಚಾಯ್ಸಲ್ಲಿ ನೀವು ಇನ್ಸ್ಟಾಲನ್ನು ಮಾಡ್ಕೊಳ್ಳಿ. ನಾನು ಎರಡು ಮೂರನ್ನೂ ಕೂಡ ತೋರಿಸ್ತಾ ಇದ್ದೀನಿ. ಮೂರು ಯಾಕೆಂದರೆ ಫೈವ್ ಪಾಯಿಂಟ್ ಒನ್ನು ನಮಗೆ ಮುಂದಿನ ಬೇರೆ ಒಂದು ಸಾಫ್ಟ್ವೇರಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಲ್ಲ, ಹಾಗಾಗಿ ನಾವು ಎ ಒತ್ತಿದ್ರೆ ಏನೇ ಬರ್ತಾ ಇದೆ ನಿಮಗೆ. ಹಾಗಾಗಿ ನಾವಿಲ್ಲಿ ಲ್ಯಾಂಗ್ವೇಜ್ ನೋಡಿ ಎಷ್ಟು ಲ್ಯಾಂಗ್ವೇಜ್ ಇದೆ, ಇದೆ ಇಲ್ಲಿದೆ. ಬೆಂಗಾಳಿ ಇದೆ, ಗುಜರಾತಿ ಇದೆ, ಹಿಂದಿ ಇದೆ, ಕನ್ನಡ ಇದೆ, ಮಲಯಾಳಂ ಇದೆ, ಮರಾಠಿ ಇದೆ, ಒರಿಯಾ ಇದೆ, ಪಂಜಾಬಿ ಇದೆ, ತಮಿಳ್ ಇದೆ, ತೆಲುಗು ಇದೆ. ಇಷ್ಟು ಭಾಷೆಯಲ್ಲಿ ಫಸ್ಟ್ ಒಂದು ಅಸ್ಸಾಮಿನ್, ಇಷ್ಟು ಲ್ಯಾಂಗ್ವೇಜಲ್ಲಿ ನಾವು ಈ ಒಂದು ನುಡಿ ಸಿಕ್ಸ್ ಪಾಯಿಂಟ್ I ಫೈವನ್ನು ನಾವು ಯೂಸ್ ಮಾಡ್ಕೊಂಡು ನಿಮಗೆ ಯಾವ ಭಾಷೆಯಲ್ಲಿ ಬೇಕೋ ಅದನ್ನು ನೀವು ಟೈಪ್ ಮಾಡ್ಕೋಬೋದು. ನಾನಿವಾಗ ಒಂದು ಈಗ ನಾನು ನಿಮಗೆ ಕನ್ನಡ ಒಂದು ಕನ್ನ ಲ್ಯಾಂಗ್ವೇಜಿನಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ನಾವೀಗ ಎ ಒತ್ತುತ್ತಾ ಇದ್ದೀನಿ, ಇಲ್ಲಿ ಆ ಬರ್ತಾ ಇದೆ ನೋಡಿ.
ಇಲ್ಲಿ ನಾವು ಈ ರೀತಿಯಾಗಿ ನಾವು ಈ ರೀತಿಯಾಗಿ ನಾವು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿ ಟೈಪನ್ನು ಮಾಡಬೇಕಾಗುತ್ತೆ. ಯಾವ ಕೀನ ಒತ್ತಿದ್ರೆ ಯಾವ ಅಕ್ಷರ ಬರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ನಾವು ಈಗ ನಾನು ಹಿಂದಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ತೀನಿ. ಹಿಂದಿ ಈಗ ಹಿಂದಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಹಿಂದಿ ಲ್ಯಾಂಗ್ವೇಜನ್ನು ಕೂಡ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಈಗ ಹಿಂದಿ ಲ್ಯಾಂಗ್ವೇಜನ್ನು ನಾವು ಸೆಲೆಕ್ಟ್ ಮಾಡಿದರೆ ಈ ರೀತಿಯಾಗಿ ನಾವು ಟೈಪನ್ನು ಮಾಡ್ತಾ ಹೋಗ್ಬೋದು. ನಾವು ಯಾವ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ತೀವಿ ಆವ ಲ್ಯಾಂಗ್ವೇಜಲ್ಲಿ ಅದು ನಾವು ಫಸ್ಟ್ ನಾವು ಯಾವುದೇ ವರ್ಡಲ್ಲಿ ನಾವು ಟೈಪ್ ಮಾಡಬೇಕು ಅಂದರೆ ಇಲ್ಲಿ ಫಸ್ಟ್ ನಾವು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಹೋಗಬೇಕಾಗುತ್ತೆ. ಹಾಗಾಗಿ ನಾವಿಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೀವೇನಾದರೂ ಇಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಬೇಕು ಅಂದರೆ ಈ ರೀತಿಯಾಗಿ ನಾನು ಹಿಂದಿ ಲ್ಯಾಂಗ್ವೇಜನ್ನು ಏನು ಸೆಲೆಕ್ಟ್ ಮಾಡಿದ್ದೀನಿ, ಹಿಂದಿನೂ ಕೂಡ ನೀವು ಟೈಪನ್ನು ಮಾಡ್ತಾ ಹೋಗ್ಬೋದು. ಹಾಗಾಗಿ ನಾನು ನಿಮಗೆ ಒಂದೊಂದನ್ನೇ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ರೀತಿಯಾಗಿ. ಈಗ ನಾವು ಅದೇ ರೀತಿ ನಾವು ಈಗ ನೆಕ್ಸ್ಟ್ ಬೇರೆ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡೋಣ. ಬೆಂಗ್ ಇದನ್ನು ಸೆಲೆಕ್ಟ್ ಮಾಡಿದರೆ ನಾವಿಲ್ಲಿ ನಾವು ಏನನ್ನು ಓದ್ತೀವಿ ಅದ್ರ ಮೇಲೆ ಡಿಪೆಂಡನ್ನು ಅದು ತಗೊಳ್ತಾ ಇರುತ್ತೆ. ನೀವು ಯಾವುದೇ ಲ್ಯಾಂಗ್ವೇಜನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡಿ ನೀವು ಟೈಪನ್ನು ಮಾಡ್ತಾ ಹೋಗ್ಬೋದು. ಈ ರೀತಿಯಾಗಿ ಯಾವ ಲ್ಯಾಂಗ್ವೇಜ್ ಬೇಕು ನೀವು ಆ ಲ್ಯಾಂಗ್ವೇಜನ್ನು ಈ ನುಡಿ ಸಿಕ್ಸ್ ಪಾಯಿಂಟ್ ಫೈವಲ್ಲಿ ನೀವು ಟೈಪ್ ಮಾಡ್ಬೋದು. ಇವುಗಳ ಸ್ಟೈಲ್ಗಳನ್ನು ಚೇಂಜ್ ಮಾಡಬೇಕು ಅಂದರೆ ನಾವು ಫಾಂಟಗಳನ್ನು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಅದನ್ನು ಕೂಡ ಹೇಗೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಾನು ಸಿಕ್ಸ್ ಪಾಯಿಂಟ್ ಫೈವನ್ನು ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ನಾವೇನಾದರೂ ಪ್ರತಿ ನಾವು ಪ್ರತಿ ಸಲ ಲಾ ಒಂದು ಟೈಪ್ ಮಾಡ್ಬೇಕಾದ್ರೆ ಇದನ್ನು ನಾವು ಕ್ಲೋಸ್ ಮಾಡಿದರೆ ಅದು ವರ್ಕ್ ಆಗಲ್ಲ. ಯಾವಾಗಲೂ ಕೂಡ ಮಿನಿಮೈಸನ್ನು ಮಾಡಿಟ್ಕೊಂಡು ಇದನ್ನು ನಾವು ಬೇರೆ ಒಂದು ವರ್ಡಲ್ಲಾಗಲಿ ಫೋಟೋಶಾಪಲ್ಲಿ ನಾವು ಟೈಪನ್ನು ಮಾಡಬೇಕಾಗುತ್ತೆ. ಆವಾಗ ಫಸ್ಟ್ ಮತ್ತೆ ಬಂದು ಇಲ್ಲಿ ನಾವು ಇದೇ ಒಂದು ಸಾಫ್ಟ್ವೇರಿಗೆ ಬಂದು ನಾವು ಲ್ಯಾಂಗ್ವೇಜ್ನ ಪದೇ ಪದೇ ಚೇಂಜ್ ಮಾಡಬೇಕಾ? ಇಲ್ಲ. ಇಲ್ಲಿ ನಮಗೆ ಒಂದು ಕಸ್ಟಮೈಸೇಷನ್ ಏನಿರುತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಮಗೆ ನುಡಿದೊಂದು ಐಕಾನ್ ಇರುತ್ತೆ, ಅದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿದರೆ ನಮಗಿಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಈಗ ನೋಡಿರಿ, ನಾನು ಇಲ್ಲಿಂದನೇ ನಾನೀಗ ಕನ್ನಡ ಸೆಲೆಕ್ಟ್ ಮಾಡಿದ್ದೀನಿ. ಈಗ ನಾನು ಕನ್ನಡವನ್ನು ಟೈಪ್ ಮಾಡ್ಬೋದು. ನೋಡಿ, ಈಗ ಕನ್ನಡವನ್ನು ಟೈಪ್ ಮಾಡ್ಬೋದು. ನಾವು ಪ್ರತಿ ಸಲ ಇಲ್ಲೇ ಬಂದು ನಾವು ಲ್ಯಾಂಗ್ವೇಜನ್ನು ಚೇಂಜಸ್ ಮಾಡೋ ಅವಶ್ಯಕತೆ ಇರಲ್ಲ. ನಮ್ಮ ಕಸ್ಟಮೈಸೇಷನಲ್ಲಿ ನಾವು ಅದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ ಲ್ಯಾಂಗ್ವೇಜನ್ನು ಚೇಂಜಸ್ನ ಮಾಡ್ಬೋದು. ಮುಂದೆ ಯಾವ ರೀತಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗಿ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಾನು ಇದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ನುಡಿ ಸಿಕ್ಸ್ ಪಾಯಿಂಟ್ ಒನ್ ಆಯಿತು, ಸಿಕ್ಸ್ ಪಾಯಿಂಟ್ ಫೈವ್ ಆಯಿತು. ಈಗ ನುಡಿ ಈಗ ಫೈವ್ ಪಾಯಿಂಟ್ ಜೀರೋ. ಈ ಫೈವ್ ಪಾಯಿಂಟ್ ಜೀರೋ ನಮಗೆ ಏನಾದರೂ ನೀವು ಫೋಟೋಶಾಪನ್ನು ಸೆವೆನ್ ಪಾಯಿಂಟ್ ಜೀರೋನ ಯೂಸ್ ಮಾಡ್ತಾ ಇದ್ದರೆ ನಮಗೆ ಈ ಎರಡು ಏನು ನಮ್ಮ ನುಡಿ ಸಿಕ್ಸ್ ಪಾಯಿಂಟ್ ಒನ್ ಮತ್ತು ಸಿಕ್ಸ್ ಪಾಯಿಂಟ್ ಫೈವ್ ಯಾವುದೂ ಕೂಡ ಅದರಲ್ಲಿ ವರ್ಕ್ ಆಗಲ್ಲ. ಹಾಗಾಗಿ ನಾವು ಫೋಟೋಶಾಪ್ ಸೆವೆನಿಗೋಸ್ಕರನೇ ನಾವು ನುಡಿ five point five five point ಜೀರೋನ ನಾವು ಯೂಸ್ ಮಾಡಬೇಕಾಗುತ್ತೆ. ಅದನ್ನು ಕೂಡ ಈಗ ಇನ್ಸ್ಟಾಲ್ ಮಾಡ್ಕೊಂಡು ನೋಡೋಣ ನಾವು. ನಾನು ಡೌನ್ಲೋಡ್ ಮಾಡೋ ಆಪ್ಷನ್ಗೆ ಹೋಗ್ತಾ ಇದ್ದೀನಿ ನಾನು. ನೀವು ಎಲ್ಲಿ ಡೌನ್ಲೋಡ್ ಆಪ್ಷನನ್ನು ಕೊಟ್ಟಿರ್ತೀರ ಅಲ್ಲಿಂದ ನಾವು ಇಷ್ಟ ಈಗ ಇದೆ, ಅದ್ರ ಮೇಲೆ ಡಬಲ್ ಕ್ಲಿಕ್ಕನ್ನು ನಾವು ಮಾಡ್ತಾ ಇದ್ದೀವಿ. ಎಸ್ ಮೇಲೆ ಕ್ಲಿಕ್ ಮಾಡಿ. ಎಸ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ನುಡಿ ಸ್ಟಾರ್ಟ್ ಕೊಡಿ. ಸ್ಟಾರ್ಟ್ ಆದಮೇಲೆ ಅದು ನುಡಿ ಇನ್ಸ್ಟಾಲ್ ಆಗುತ್ತೆ. ಅದು ಫುಲ್ ಕಂಪ್ಲೀಟ್ ಆಗೋವರೆಗೂ ವೇಟ್ ಮಾಡಬೇಕಾಗುತ್ತೆ ನಾವಿಲ್ಲಿ. ಈ ರೀತಿಯಾಗಿ ನುಡಿ ಫೈವ್ ಪಾಯಿಂಟ್ ಜೀರೋ ಓಪನ್ ಮಾಡಿದ್ದೀನಿ ನಾನು. ನಾವು ಒಂದು ಟೈಪ್ ಮಾಡಬೇಕಂದ್ರೆ ಹೊಸ ನ್ಯೂ ಫೈಲ್ನ ನಾವಿಲ್ಲಿ ಓಪನ್ ಮಾಡಬೇಕು. ನ್ಯೂ ಫೈಲ್ನ ಓಪನ್ ಮಾಡಿದಾಗ ಇಲ್ಲಿ ನಾವು ಇಲ್ಲಿ ನಾವು ಪ್ರತಿ ಸಲ ಇಲ್ಲಿ ಟೈಪ್ ಮಾಡ್ಬೇಕಾದ್ರೆ ಸ್ಕ್ವಾರಲ್ ಲಾಕ್ ಅಂತ ಒಂದು ಆಪ್ಷನ್ ನಿಮ್ಮ ಕೀಬೋರ್ಡ್ಗಳಲ್ಲಿ ಇರುತ್ತೆ. ಅದನ್ನು ನೀವು ಇಲ್ಲಿ ಆನ್ ಮಾಡ್ಕೋಬೇಕಾಗುತ್ತೆ. ಈಗ ಫೈವ್ ಪಾಯಿಂಟ್ ಜೀರೋಗೆ ನಾವಿಲ್ಲಿ ಏನ ಟೈಪ್ ಮಾಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ಈ ರೀತಿಯಾಗಿ ನಾವು ಟೈಪನ್ನು ಮಾಡ್ಬೋದು. ಈ ರೀತಿ ಈ ರೀತಿಯಾಗಿ ನಾವು ಅದೇ ನಾವು ಸ್ಕ್ವಾರಲ್ ಲಾಕ್ ಕೀನ ನಾವು ಆಫ್ ಮಾಡಿದರೆ ಇದು ಟೈಪಿಂಗ್ ಬರೋದಿಲ್ಲ. ಇಲ್ಲಿ ನೋಡಿ ಚೇಂಜಸ್ ಬರುತ್ತೆ. ನೀವೇನೇ ಚೇಂಜ್ ಮಾಡಿದ್ರು ಈ ರೀತಿಯಾಗಿ ಬೇರೆ ಬೇರೆ ಅಕ್ಷರಗಳನ್ನು ಅದು ಟೈಪ್ ಮಾಡ್ತಾ ಹೋಗುತ್ತೆ. ಇಲ್ಲಿ ನಾವು ನುಡಿ ಫೈವ್ ಪಾಯಿಂಟ್ ಜೀರೋನ ಸ್ಕ್ವಾರ್ ಲ್ಯಾಕ್ ಆನ್ ಮಾಡಿ ನಾವು ಟೈಪನ್ನು ಮಾಡಬೇಕಾಗುತ್ತೆ ಈ ರೀತಿಯಾಗಿ. ಈ ಒಂದು ನುಡಿ ಫೈವ್ ಪಾಯಿಂಟ್ ಫೈವ್ ಯಾಕೆ ನಾವು ಇಟ್ಕೋಬೇಕು ಅಂದರೆ ಈಗಿನ ಅಪ್ಡೇಟ್ ಸಾಫ್ಟ್ವೇರ್ಗಳು ಏನು ಫೋಟೋಶಾಪ್ ಸೆವೆನ್ ಪಾಯಿಂಟ್ ಜೀರೋದಲ್ಲಿ ವರ್ಕ್ ಆಗಲ್ಲ. ಹಾಗಾಗಿ ನಾವು ಈ ಒಂದು ಫೈವ್ ಪಾಯಿಂಟ್ ಜೀರೋನ ನಾವು ಇಲ್ಲಿ ಇಟ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನಾವು ಮೂರು ಸಾಫ್ಟ್ವೇರ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾವು ಇದೇ ರೀತಿ ನಾವು ಈಗ ಹೇಗೆ ಪಾಂಟಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಈಗ ಇನ್ಸ್ಟಾಲ್ ಮಾಡ್ಕೊಂಡಿವಿ. ಅದನ್ನು ನಾವು ನಮ್ಮ ಸಿಸ್ಟಮ್ ಒಳಗಡೆ ನಾವು ಈಗ ಅದನ್ನು ಒಂದು ಸ್ಟೈಲ್ಗಳನ್ನು ಇನ್ಸ್ಟಾಲ್ ಮಾಡ್ಕೋಬೇಕಂತ ನಾವು ಎಲ್ಲಿ ಡೌನ್ಲೋಡ್ನ ಮಾಡ್ಕೊಂಡಿವಿ ಅಲ್ಲಿಗೆ ಬರೋಣ. ಈ ಒಂದು ಪಾಂಟಗಳು ಈಗ ಒಂದು ಜಿಪ್ ಫೈಲಲ್ಲಿದೆ. ನೀವು ಜಿಪ್ ಫೈಲನ್ನು ನಾವು ಜಿಪ್ ಫೈಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ಡೌನ್ಲೋಡ್ ಆಪ್ಷನಿಗೆ ಬಂದು ನಾವು ಏನು ಡೌ ಪಾಂಟಸ್ನ ಡೌನ್ಲೋಡ್ ಮಾಡಿದ್ದೀವಿ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನೀವು ಎಕ್ಸ್ಟ್ರಾಕ್ಟ್ ಪಾ ಟು ಪಾಂಟಾಸ್ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದರದ್ದೇ ಆದ ಒಂದು ಫೈಲ್ ಇಲ್ಲಿ ಈ ಕಡೆ ಒಂದೊಂದು ಜಿಪ್ ಫೈಲ್ ಇರೋದು, ಅದು ಮಾಮೂಲಿ ಫೈಲಾಗಿ ಕನ್ವರ್ಟ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನುಡಿ ಪಾಂಟಾಸ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಎಲ್ಲ ಪಾಂಟ್ಗಳ ಒಂದು ಇಲ್ಲಿ ಇರುತ್ತೆ ನಮಗೆ ಎಲ್ಲ ನುಡಿ ಒಂದು ಪಾಂಟ್ಸ್ ಇಲ್ಲಿ ಎಲ್ಲ ಇರುತ್ತೆ. ಇದನ್ನು ನಾವು ಏನು ಒಂದ್ರ ಮೇಲೆ ಫಸ್ಟ್ ಸ್ಟಾರ್ಟಿಂಗ್ ಒಂದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಕಂಟ್ರೋಲ್ ಎ ಮೇಲೆ ಕಂಟ್ರೋಲ್ ಎ ಮಾಡಿ ಎಲ್ಲ ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಆದಮೇಲೆ ರೈಟ್ ಕ್ಲಿಕ್ನ ಮಾಡಿ ನೀವು ಈ ಒಂದು ಇದನ್ನು ಕಾಪಿ ಮಾಡಿ. ಈ ಎಲ್ಲ ಫಾಂಟಗಳನ್ನು ನೀವು ಪಾ ಕಾಪಿ ಮಾಡಿಟ್ಕೊಂಡು ನೀವು ಮತ್ತೆ ನೀವು ನಾವೇನು ನಮ್ಮ ಎಲ್ಲ ಸಾಫ್ಟ್ವೇರ್ಗಳನ್ನು ಇನ್ಸ್ಟಾಲ್ ಮಾಡಿರ್ತೀವಿ ಲೋಕಲ್ ಡಿಸ್ಕ್ ಮೇಲೆ, ಅದ್ರ ಮೇಲೆ ಬಂದು ನೀವು ಇಲ್ಲಿ ವಿಂಡೋಸ್ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ಬಂದರೆ ಇಲ್ಲಿ ಒಂದು ಪಾಂಟಾ ಫೈಲ್ನ ಫೋಲ್ಡರ್ ಇದೆ, ಇಲ್ಲಿ ಫಾಂಟಾಸ್ ಅಂತೇಳಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಅದನ್ನು ನೀವು ಓಪನ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಓಪನ್ ಆಗುತ್ತೆ. ಅದ್ರ ಮೇಲೆ ಓಪನ್ ಆದಾಗ ಮುಂಚೆ ಇರುವಂಥ ಎಲ್ಲ ಪಾಂಟಗಳು ಬೇರೆ ಒಂದು ಇಂಗ್ಲೀಷ್ ಬೇರೆ ಬೇರೆ ರೀತಿಯಾದ ಪಾಂಟಗಳು ಇಲ್ಲಿರುತ್ತೆ. ಅದಾದಮೇಲೆ ಇಲ್ಲಿ ಆರ್ಗನೈಸ್ಡ್ ಆರ್ಗನೈಸ್ ಅಂತ ಒಂದು ಆಪ್ಷನ್ ಇದೆ ಇಲ್ಲಿ ಮೇಲ್ಗಡೆ, ಅದ್ರ ಮೇಲೆ ಒಂದು ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಪೇಸ್ಟ್ ಅಂತ ಕೊಡಿ. ಪೇಸ್ಟ್ ಕೊಟ್ಟ ತಕ್ಷಣ ನಾವು ಎಲ್ಲ ಪಾಂಟಗಳು ಬಂದು ಈ ಒಂದು ವಿಂಡೋಸ್ ಒಳಗಡೆ ಇರುವಂಥ ಪಾಂಟ ಫೋಲ್ಡರ್ ಒಳಗಡೆ ಬಂದು ಇನ್ಸ್ಟಾಲ್ ಆಗುತ್ತೆ. ನಾನು ಈಗಾಗಲೇ ಇನ್ಸ್ಟಾಲ್ ಮಾಡಿರೋದ್ರಿಂದ ನಾನು ಪೇಸ್ಟನ್ನು ಕೊಡಲ್ಲ. ಈ ರೀತಿಯಾಗಿ ಇನ್ಸ್ಟಾಲ್ ಈಗ ಏನಾದರೂ ಆಲ್ರೆಡಿ ಕೆಲವೊಂದು ಪಾಂಟಗಳು ಆಲ್ರೆಡಿ ಇರುತ್ತಲ್ಲ, ಹಾಗಾಗಿ ರೀಪ್ಲೇಸ್ ಆಲ್ರೆಡಿ ಇನ್ಸ್ಟಾಲ್ ಆಗಿದೆ, ರೀಪ್ಲೇಸ್ it ಅಂತ ಕೇಳುತ್ತೆ, ನೀವು ಎಸ್ ಕೊಡ್ತಾ ಹೋಗಿ. ಯಾವುದಾದ್ರೂ ಮಧ್ಯೆ ಮಧ್ಯೆ ಬಂದರೆ, ಈಗ ಯಾಕೆಂದರೆ ನನ್ನ ಎಲ್ಲ ಪಾಂಟಗಳು ಇದ್ರೊಳಗಡೆ ಇರೋದ್ರಿಂದ ನನಗೆ ಪ್ರತಿಯೊಂದು ಕೂಡ ಕೇಳ್ತಾ ಇದೆ, ನಾನು ಎಸ್ ಕೊಡ್ತಾ ಹೋಗ್ತಾ ಇದ್ದೀನಿ. ಹಾಗಾಗಿ ನೀವು ಈ ರೀತಿಯಾಗಿ ಎಲ್ಲ ಪಾಂಟಗಳನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಹೀಗೆ ಎಲ್ಲ ನುಡಿಯಂಥ ಪಾಂಟಗಳು ಇಲ್ಲಿ ಇದರೊಳಗಡೆ ನಮಗೆ ಒಂದು ಸಿಸ್ಟಮ್ ಒಳಗಡೆ ನೀವು ಯಾ ಈ ಒಂದು ಪಾ ಇಲ್ಲಿ ನೀವು ಒಂದು ಪಾಂಟಗಳನ್ನು ಇನ್ಸ್ಟಾಲ್ ಮಾಡ್ಕೊಂಡ್ರೆ ನೀವು ವರ್ಡ್ ಆಗಲಿ, ಮತ್ತು ಎಕ್ಸೆಲ್ ಆಗಲಿ, ಪವರ್ ಪಾಯಿಂಟ್ ಆಗಲಿ, ಆಮೇಲೆ ಯಾವುದೇ ಒಂದು ಫೋಟೋಶಾಪ್ ಆಗಲಿ, ಕೋರಲ್ ಡ್ರಾ ಆಗಲಿ, ಎಲ್ಲ ತಕ್ಕೂ ಕೂಡ ಈ ಒಂದು ಪಾಂಟಗಳು ಅಲ್ಲೂ ಕೂಡ ಶೋ ಆಗ್ತಾ ಇರುತ್ತೆ. ಈಗ ನಾನು ನೆಕ್ಸ್ಟು ಇದೇ ರೀತಿ ನೀವು ಸೇಮ್ ಆಪ್ಷನ್ನಿಗೆ ಬರಬೇಕಾಗುತ್ತೆ. ಸೇಮ್ ಆಪ್ಷನ್ನಿಗೆ ಬಂದು ಇನ್ನೊಂದು ಏನು ಪಾರಿಜಾತ ಒಂದು ಏನು ಕೊಟ್ಟಿದ್ದಾರೆ ಇವಾಗ, ಈ ಒಂದು ಪಾರಿಜಾತನೂ ಕೂಡ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ, ಎಕ್ಸ್ಟ್ರಾಕ್ಟ್ ನುಡಿ ಪಾರಿಜಾತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ ಅಲ್ಲೂ ಕೂಡ ಒಂದು ಫೋಲ್ಡರ್ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನುಡಿ ಪಾರಿಜಾತ ಅಂತ ಇದೆ, ಮತ್ತೊಂದು ಜಿಪ್ ಫೈಲ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಾವು ನುಡಿ ಪಾರಿಜಾತ ಅದ್ರ ಮೇಲೆ ಎಕ್ಸ್ಟ್ರಾಕ್ಟ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಮಗೊಂದು ಫೋಲ್ಡರ್ ಓಪನ್ ಆಗುತ್ತೆ. ಈ ಎರಡು ಪಾಂಟಗಳನ್ನು ನಾವು ಮತ್ತೆ ಸೆಲೆಕ್ಟ್ ಮಾಡ್ಕೊಂಡು ಸೇಮ್ ಏನು ಕಾಪಿ ಮಾಡ್ಕೊಂಡು ಎರಡು ಫಾಂಟಗಳನ್ನು ನಾವು ಮತ್ತೆ ಏನು ನಮ್ಮ ವಿಂಡೋಸ್ದಲ್ಲಿ ಇದೆಯಲ್ಲ ಲೋಕಲ್ ಡಿಸ್ಕ್ ಒಳಗಡೆ, ಅಲ್ಲಿ ವಿಂಡೋಸ್ ಒಳಗಡೆ ಪಾಂಟ ಒಂದು ಫೋಲ್ಡರ್ ಇದೆ, ನೀವು ಪಾಂಟಸ್ ಒಂದು ಫೋಲ್ಡರ್ ಇದೆ, ಅದ್ರ ಮೇಲೆ ಬಂದು ನೀವು ಆರ್ಗನೈಸ್ಡ್ ಮೇಲೆ ಕ್ಲಿಕ್ ಮಾಡಿ ಒಂದು ಪೇಸ್ಟನ್ನು ನೀವು ಮಾಡಬೇಕಾಗುತ್ತೆ. ಈಗಾಗಲೇ ನಾನು ಇಲ್ಲಿ ನುಡಿ ಪಾರಿಜಾತನೂ ಕೂಡ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿರೋದ್ರಿಂದ ರೀಪ್ಲೇಸ್ ಕೇಳ್ತಾ ಇದೆ. ಎರಡು ಎರಡು ಪಾಂಟಗಳಿರುತ್ತೆ, ಹಾಗಾಗಿ ನಾನು ಈಗಾಗಲೇ ಇನ್ಸ್ಟಾಲ್ ಮಾಡಿ ಮತ್ತೆ ನಿಮಗೆ ತೋರಿಸಿದ್ದೀನಿ. ಈ ರೀತಿಯಾಗಿ ನಾವು ಎಲ್ಲ ಪಾಂಟಗಳನ್ನು ಕೂಡ ಇಲ್ಲಿ ತಂದು ನಾವು ಸ್ಟೈಲ್ಗಳನ್ನು, ನೀವು ಯಾವುದೇ ಒಂದು ಇಂಗ್ಲೀಷ್ ಸ್ಟೈಲ್ ಫಾಂಟಗಳನ್ನು ಕೂಡ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಇಲ್ಲಿ ಬಂದು ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಎಲ್ಲ ಕಡೆ ವರ್ಕ್ ಆಗುತ್ತೆ. ಈ ರೀತಿಯಾಗಿ ನಾವು ಒಂದು ಕನ್ನಡವನ್ನು ಟೈಪ್ ಮಾಡಬೇಕು ಅಂದರೆ ಈ ರೀತಿಯಾಗಿ ಫಸ್ಟು ನಾವು ಸಿಸ್ಟಮ್ಗಳನ್ನು ಸೆಟಪ್ ಮಾಡ್ಕೋಬೇಕಾಗುತ್ತೆ. ಈ ಒಂದು ಒಂದು ನನ್ನ ನಾನು ತಿಳಿಸ್ಕೊಟ್ಟಂಥ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಈ ರೀತಿಯಾದ ಮಾಹಿತಿಗಳನ್ನ ಕೊಡೋದು ನಿಮಗೆ ನಿಮಗೆ ತಲುಪುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕನ್ನಡವನ್ನು ಹೇಗೆ ಟೈಪ್ ಮಾಡಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಶಾರ್ಟ್ಕಟ್ ಕೀಗಳನ್ನು ನಾನು ನಿಮಗೆ ಒಂದು ತೋರಿಸ್ತಾ ನಿಮಗೆ ಆ ಒಂದು ವಿಡಿಯೋನ ಕೂಡ ನಾನು ಮಾಡಬೇಕು ಅಂದ್ಕೊಂಡು ಖಂಡಿತವಾಗಿ ಸದ್ಯದಲ್ಲಿ ಈಗ ನೀವು ಇಷ್ಟು ಸೆಟಪ್ಪನ್ನು ಫಸ್ಟ್ ನಿಮ್ಮ ಸಿಸ್ಟಮಲ್ಲಿ ರೆಡಿ ಮಾಡ್ಕೊಳ್ಳಿ. ನಾವು ಯಾವ ರೀತಿ ಕನ್ನಡವನ್ನು ಟೈಪ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you for watching. ಧನ್ಯವಾದಗಳು.